ಇವತ್ತು ನೀವು ಈ ಒಂದು ಮಂತ್ರವನ್ನು ಕೇಳುವುದರಿಂದ ನಿಮ್ಮೆಲ್ಲ ಆಸೆ ಕೋರಿಕೆಗಳು ನೆರವೇರುತ್ತೆ. ಅಷ್ಟು ಮಾತ್ರವಲ್ಲದೆ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಹ, ಆ ಸಮಸ್ಯೆ ಎಂಥದ್ದೇ ಆಗಿದ್ದರೂ ಸಹಿತ ಅದು ಕೂಡ ಪರಿಹಾರವಾಗುತ್ತೆ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ಈ ದಿವಸ ನೀವು ಈ ಒಂದು ಮಂತ್ರವನ್ನು ಕೇಳುವುದರಿಂದ ನಿಮ್ಮ ಎಂಥದ್ದೇ ಒಂದು ಕನಸು ಇದ್ದರೂ ಅದು ನೆರವೇರುತ್ತೆ. ಏನೇ ಒಂದು ಆಸೆ ಕೋರಿಕೆ, ಇದು ನಂದು ಕೆಲಸ ಆಗಬೇಕು, ಆ ಆಸೆಯನ್ನು ಇಟ್ಕೊಂಡಿದ್ದೇನೆ, ಅದು ನೆರವೇರ್ತಾ ಇಲ್ಲ, ನೆರವೇರುವಂತಹ ಲಕ್ಷಣ ಕಾಣ್ತಾ ಇಲ್ಲ ಅಂತ ಇದ್ರೂ ಸಹಿತ ಅದು ಕೂಡ ನೆರವೇರುತ್ತೆ. ಹಾಗೆಯೇ ಸಮಸ್ಯೆ ಅಂತ ಬಂದಾಗ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಮನೆ ಕಟ್ಟಬೇಕು ಅನ್ನೋದಿರ್ಬೋದು, ಅಥವಾ ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ಅಥವಾ ಪ್ರೇಮ ವಿವಾಹದ ಬಗ್ಗೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ನನಗೆ ಒಂದು ಉತ್ತಮವಾದಂತಹ ಉದ್ಯೋಗ ಸಿಗ್ತಾ ಇಲ್ಲ, ಸರಿಯಾಗಿ ಸ್ಯಾಲರಿ ಬರ್ತಾ ಇಲ್ಲ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ನಾನು ಏನು ಮಾಡಲಿಕ್ಕೆ ಹೋದ್ರೂ ಆಗ್ತಾ ಇಲ್ಲ ಅನ್ನೋದಾದರೆ ಇವತ್ತು ಈ ದಿವಸ ಒಂದು ನೀವು ಈ ಒಂದು ಮಂತ್ರವನ್ನು ಕೇಳಿ ಮನಸಾರೆ ಖಂಡಿತವಾಗಿಯೂ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಒಂದು ಉನ್ನತ ಮಟ್ಟಿಗೆ ಹೋಗ್ತೀರಾ. ಏನೇ ಒಂದು ಸಮಸ್ಯೆ ಇರ್ಬೋದು, ಅಥವಾ ಏನೋ ಒಂದು ಕನಸು ಕಂಡಿದ್ದೀರಾ, ಆಸೆಯನ್ನು ಇಟ್ಕೊಂಡಿದ್ದೀರಾ, ಅದು ನೆರವೇರುತ್ತೆ. ನೀವು ಅಂದ್ಕೊಂಡಿದ್ದು ಅತಿ ಬೇಗ, ಅದು ನಲವತ್ತೆಂಟು ದಿನದಲ್ಲಿ ಇರಬಹುದು, ಅಥವಾ ಇನ್ನೊಂದು ಬರುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿವಸದ ಒಳಗಿರ್ಬೋದು. ಏನಕ್ಕೆ ಅಷ್ಟು ಟೈಮ್ ಅಂದರೆ ಕೆಲವೊಂದು ಆಸೆ ಕೋರಿಕೆಗಳು ಜಾಸ್ತಿ ಅಂದರೆ ದೊಡ್ಡದಾಗಿರುತ್ತೆ, ನಿಮ್ಮ ಕನಸು ಎಷ್ಟು ದೊಡ್ಡದಾಗಿರುತ್ತೆ, ಅಲ್ಲಿ ಕೆಲವೊಂದು ಅಡೆತಡೆಗಳಿರ್ಬೋದು, ಅಥವಾ ಸಮಸ್ಯೆಯಲ್ಲಿ ಅಡೆತಡೆಗಳಿರ್ಬೋದು, ಇನ್ಯಾರೋ ಬೇರೆಯವರು ಇನ್ವಾಲ್ವ್ ಆಗಿರ್ಬೋದು. ಸೊ ಅದೆಲ್ಲ ಕ್ಲಿಯರ್ ಆಗಬೇಕು ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಇವತ್ತು ನೀವು ಈ ಒಂದು ಮಂತ್ರವನ್ನು ಕೇಳೋದ್ರಿಂದ ನಿಮ್ಮ ಎಷ್ಟೇ ದೊಡ್ಡ ಆಸೆ ಕನಸುಗಳಿದ್ರೂ, ಎಂಥದ್ದೇ ಒಂದು ಅದು ಪರಿಹಾರ ಆಗಲ್ಲ, ಸೊಲ್ಯೂಷನ್ ಇಲ್ಲ ಅಂತ ನೀವು ಕೈ ಬಿಟ್ಟಿದ್ರು ಅದು ಕೂಡ ಸರಿಯಾಗುತ್ತೆ ಬರುವ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹೊರಗಾಗಿ. ಅಥವಾ ಚಿಕ್ಕ ಆಸೆ ಕೋರಿಕೆ ಆದರೆ, ಏನೋ ಒಂದು ಚಿಕ್ಕ ಚಿಕ್ಕ ಸಮಸ್ಯೆ ಆದರೂ ಅದು ಒಂದು ನಲವತ್ತೆಂಟು ದಿವಸ ಅಥವಾ ಒಂದು ಇಪ್ಪತ್ತೊಂದು ದಿವಸದಲ್ಲಿ ಅದು ಸರಿಯಾಗುತ್ತೆ. ಮನಸ್ಸಾರೆ ನೀವು ನಿಮ್ಮದು ಏನುಂಟು ಕಷ್ಟ ಅಥವಾ ಏನು ಸಮಸ್ಯೆ ಉಂಟು ಅಥವಾ ಏನು ಆಸೆ ಕೋರಿಕೆ ಉಂಟು ಅದನ್ನು ಮನಸಾರೆ ನೀವು ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ಮೊದಲು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಮೊದಲ ಆದ್ಯತೆಯನ್ನು ನಾವು ಅವರಿಗೆ ಕೊಡ್ತೇವೆ. ಆ ನಂತರ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ಇಲ್ಲಿ ಇಷ್ಟ ದೈವ ದೇವರಲ್ಲಿ ನಿಮ್ಮ ಮನೆ ದೇವರು ಕೂಡ, ಮನೆ ದೈವ ಇರ್ಬೋದು, ಮನೆ ದೇವರು ಕೂಡ ಇರ್ಬೋದು, ಸೊ ಅವರು ಕೂಡ ಬರ್ತಾರೆ. ಆ ನಂತರ ನೀವು ಶ್ರೀ ಕೃಷ್ಣ ಪರಮಾತ್ಮನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿ, ನಾನೊಂದು ಇಂಥ ಆಸೆ ಕೋರಿಕೆಯನ್ನು ಇಟ್ಕೊಂಡಿದ್ದೇನೆ, ಆದಷ್ಟು ಬೇಗ ಇದು ನೆರವೇರಬೇಕು ಅಂತ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಇಲ್ಲಿ ನೀವು ಯಾವುದೇ ಒಂದು ಪೂಜೆ ಇರಬಹುದು ಅಥವಾ ಉಪವಾಸ ಇರಬೇಕು ಅನ್ನೋದು ಏನೂ ಇಲ್ಲ. ಮನಸ್ಸಿನ ಭಕ್ತಿ ಇಲ್ಲಿ ಮುಖ್ಯವಾಗಿರುತ್ತೆ. ಮನಸ್ಸಾರೆ ನೀವು ನಂಬಿಕೆಯನ್ನಿಟ್ಟು ನೀವು ಪ್ರಾರ್ಥನೆ ಮಾಡಬೇಕು, ನಂದು ಇಂಥ ಒಂದು ಸಮಸ್ಯೆ ಉಂಟು, ಇಂಥ ಒಂದು ಆಸೆ ಕೋರಿಕೆ ಉಂಟು, ಅದು ನೆರವೇರಬೇಕು, ಸಮಸ್ಯೆ ಪರಿಹಾರ ಆಗಬೇಕು ಅಂತ.
ಇಲ್ಲಿ ನೀವು ಈ ಒಂದು ಮಂತ್ರವನ್ನು ಅಂದರೆ ಕೇಳುವಾಗ ನಿಮ್ಮ ಸಮಸ್ಯೆ ಏನುಂಟು ಅದನ್ನು ಕೇಳ್ಕೊಳ್ಳಿ, ಅದು ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆ ಮಾಡಿ. ಹಾಗೆಯೇ ಆಸೆ ಕೋರಿಕೆ ಏನುಂಟು, ಒಂದೇ ಒಂದು ಸಮಸ್ಯೆಯನ್ನು ಇಟ್ಕೊಂಡು ನೀವು ಇಲ್ಲಿ ಕೇಳ್ಕೊಳ್ಬೇಕು. ಫಸ್ಟ್ ಆಫ್ ಆಲ್ ನಿಮಗೆ ಯಾವ ಒಂದು ಸಮಸ್ಯೆ ಉಂಟು, ಮೇಯ್ನಾಗಿ ಯಾವುದು ಕಾಡ್ತಾ ಉಂಟು, ಯಾವುದು ಸೊಲ್ಯೂಷನ್ ಸಿಗ್ತಾ ಇಲ್ಲ, ಅದನ್ನು ಪರಿಹಾರ ಆಗಬೇಕು ಅಂತ ಕೇಳ್ಕೊಳ್ಳಿ. ಆನಂತರ ಇಲ್ಲಿ ಯಾವುದೇ ಒಂದು ಆಸೆ ಕೋರಿಕೆ ಇರ್ಬೋದು, ಯಾವುದು ಒಂದ ನೀವು ಸಮಸ್ಯೆಯನ್ನು ಕೇಳ್ಕೊಳ್ಬೇಕು ಪರಿಹಾರ ಆಗಬೇಕು ಅಂತ, ಇಲ್ಲ ಅಂದರೆ ನಿಮ್ಮ ಆಸೆ ಕೋರಿಕೆ ಯಾವುದುಂಟು ಅದು ಪರಿಹಾರ ಆಗಬೇಕು ಅಂತ ನೀವು ಇಲ್ಲಿ ಮನಸಾರೆ ಕೇಳ್ಕೊಳ್ಬೇಕಾಗುತ್ತೆ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ನೀವು ಬಯಸಿದ ಜೀವನ ನಿಮಗೆ ಸಿಗುವಂತಾಗಲಿ. ನಿಮಗೆ ಆಯುಷ್ಯ, ಆರೋಗ್ಯ, ಸಕಲ ಅಷ್ಟ ಐಶ್ವರ್ಯವನ್ನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ದಯಪಾಲಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್.
ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಓಂ ದೇವಕೀ ನಂದನಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್.